Season eleven winner is Hanumantha.
Bigg Boss season ಹನ್ನೊಂದರ ವಿನ್ನರ್ ಆಗಿದ್ದಾರೆ ಹನುಮಂತು ಲಮಾಣಿ. ಹಾವೇರಿಯ ಹೈದ ಬಿಗ್ ಬಾಸ್ ಟ್ರೋಫಿಯನ್ನ ಗೆದ್ದಿರುವುದು ಉತ್ತರ karnataka ಮಂದಿಯಲ್ಲಿ ಭಾರಿ ಸಂತೋಷವನ್ನ ಮೂಡಿಸಿದೆ. ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಹನುಮಂತು ಅವರಿಗೆ ಸಿಕ್ಕಿದ್ದು ನಿಜವಾದ ಗೆಲುವು. ಬಡವರ ಮನೆಯ ಮಕ್ಕಳು ಬೆಳಿಬೇಕು, ಹನುಮಂತು ಇನ್ನಷ್ಟು ಎತ್ತರಕ್ಕೆ ಏರ್ಬೇಕು ಅಂತ ಕೋಟ್ಯಾಂತರ ಕನ್ನಡಿಗರು ಹಾರೈಸ್ತಾ ಇದ್ದಾರೆ. ಹನುಮಂತು ಅವರಿಗೆ ಎಷ್ಟರ ಮಟ್ಟಿಗೆ ಬೆಂಬಲ ಸಿಕ್ತು ಅನ್ನೋದಕ್ಕೆ ಅವರಿಗೆ ಬಿದ್ದಿರುವಂತಹ ಓಟ್ಗಳೇ ಸಾಕ್ಷಿ. ಇತ್ತ ಹನುಮಂತು ಅವರು ಬಿಗ್ ಬಾಸ್ ಟ್ರೋಫಿಯನ್ನ ಎತ್ತಿ ಹಿಡಿತಾ ಇದ್ದಂತೆ ಅತ್ತ ಚಾನೆಲ್ಗಳ ಮಧ್ಯೆ ವಾರು ಶುರುವಾಗಿದ್ಯಾ ಅನ್ನೋ ಅನುಮಾನ ಮೂಡ್ತಾ ಇದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದು ವೈರಲ್ ಆಗ್ತಾ ಇದೆ. ಜೀ ಕನ್ನಡ ವಾಹಿನಿ ಬಿಗ್ ಬಾಸ್ ಶೋದ ವಿನ್ನರ್ ಆಗಿರುವಂತಹ ಹನುಮಂತು ಅವರಿಗೆ ಶುಭವನ್ನ ಹಾರೈಸಿ ಒಂದು ಪೋಸ್ಟ್ ಅನ್ನ ಹಾಕಿದೆ. ಹನುಮಂತು ಅವರಿಗೆ ಶುಭವನ್ನ ಹಾರೈಸಿ ಪೋಸ್ಟ್ ಹಾಕಿ ಸುಮ್ನಾಗ್ತಾ ಇದ್ರೆ ಏನೂ ಕೂಡ ಆಗ್ತಾ ಇರ್ಲಿಲ್ಲ. ಅದ್ರಲ್ಲಿ ಬರ್ದಿರುವಂತ ಒಂದಷ್ಟು ಸಾಲುಗಳು ಚಾನೆಲ್ಗಳ ಮಧ್ಯೆ ಒಂದಷ್ಟು ವಾರ್ಗೆ ವೇದಿಕೆ ಆಗತ್ತಾ ಅನ್ನೋ ಮುನ್ಸೂಚನೆಯನ್ನ ಕೊಡ್ತಾ ಇದೆ. ಅವ್ರು ಹಾಕಿರುವಂತಹ ಪೋಸ್ಟ್ ಈ ರೀತಿ ಇದೆ: ನಿಮ್ಮಂತಹ ನೆಲಮೂಲದ ಪ್ರತಿಭೆಯನ್ನ ಹುಡುಕಿ ಬೆಳಕಿಗೆ ತಂದ ಜೀ ಕನ್ನಡ ನಿಮ್ಮ ಗೆಲುವನ್ನ ಸಂಭ್ರಮಿಸುತ್ತದೆ. ಹನುಮಂತ ಅವರೇ, ನಿಮ್ಮ ಗೆಲುವಿಗೆ ಹಾರ್ದಿಕ ಅಭಿನಂದನೆಗಳು ಅಂತ. ಹನುಮಂತು ಅವರೇ, ನಿಮ್ಮ ಗೆಲುವಿಗೆ ಹಾರ್ದಿಕ ಅಭಿನಂದನೆಗಳು ಅಂತ ಹೇಳಿದ್ರೆ ಸಾಕಿತ್ತು. ಆದ್ರೆ ಇಲ್ಲಿ ಒಂದು ಲೈನ್ ಅನ್ನ ಸೇರಿಸಿದ್ದಾರೆ, ನಿಮ್ಮಂತ ನೆಲಮೂಲದ ಪ್ರತಿಭೆಯನ್ನ ಹುಡುಕಿ ಬೆಳಕಿಗೆ ತಂದ ಜೀ ಕನ್ನಡ ಅಂತ. ಸೊ ಇಲ್ಲಿ ಗೊತ್ತಾಗತ್ತೆ, ಹನುಮಂತು ಅವರನ್ನ ಬೆಳಕಿಗೆ ತಂದಿದ್ದು ನಾವು, ನಮ್ಮಿಂದಾಗಿ ಇವತ್ತು ನೀವು ಅವರನ್ನ ಕರ್ಕೊಂಡು ಬಿಗ್ ಬಾಸ್ ಶೋದಲ್ಲಿ ಹಾಕೊಂಡು ಅವ್ರು ಇವತ್ತು ವಿನ್ನರ್ ಆದ್ರು ಅನ್ನೋ ಅರ್ಥದಲ್ಲಿ ಕಲರ್ಸ್ ಕನ್ನಡ ವಾಹಿನಿಗೆ ಟಾಂಗ್ ಕೊಟ್ಟು ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಪ್ರೀತಿಯ ಹನುಮಂತ, ನಮ್ಮ ಸರಿಗಮಪ ವೇದಿಕೆಗೆ ಈ ಅದಮ್ಯ ಪ್ರತಿಭೆಯನ್ನ ಹುಡುಕಿ ಬೆಳಕಿಗೆ ತಂದ ಜೀ ಕನ್ನಡಕ್ಕೆ ನಿಮ್ಮ ಬಗ್ಗೆ ಹೆಮ್ಮೆ ಇದೆ. ಮತ್ತೆ ಅದೇ ಸಾಲನ್ನ ಬರ್ಕೊಂಡಿದ್ದಾರೆ. ಇದು ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಕಮೆಂಟ್ಸ್ಗಳು ಬರ್ತಾನೆ ಇದೆ ಆ ಪೋಸ್ಟ್ನ ಕೆಳಗಡೆ. ಹೌದು, ನೀವು ಹನುಮಂತು ಅವರನ್ನ ಕರೆಸಿರ್ಬೋದು, ಅವರಿಗೆ ಅವಕಾಶ ಕೊಟ್ಟಿರ್ಬೋದು, ಆದ್ರೆ ನೀವು ಅವರನ್ನ ಬೆಳೆಸಿಲ್ಲ ಅನ್ನೋ ಮಾತನ್ನ ಒಂದಷ್ಟು ಜನ ಕಮೆಂಟ್ ಮೂಲಕ ಹೇಳಿದ್ದಾರೆ. ನೀವು ಅವರನ್ನ ಕೇವಲ ಟಿ ಆರ್ ಪಿಗೋಸ್ಕರ ಬಳಸ್ಕೊಂಡ್ರಿ. ಕಲರ್ಸ್ ಕನ್ನಡದಲ್ಲಿ ಆತ ಗೆದ್ದಿದ್ದಾನೆ, ಆತ ನಿಮ್ಮ ಟಿ ಆರ್ ಪಿ ಜಾಸ್ತಿ ಮಾಡ್ಕೊಳ್ಳೋ ಪ್ಲಾನ್ ಅಷ್ಟೇ ಆಗಿದ್ದ, ಹಾಗಿದ್ರೆ ನೀವು ಆತನನ್ನ ಗೆಲ್ಲಿಸ್ತಾ ಇದ್ರಿ.
ಸಂಚಿತ್ ಹೆಗ್ಡೆ ರನ್ನರ್ ಅಪ್ ಆದ್ರೆ ಅವರು ಫೇಮಸ್ ಸಿಂಗರ್ ಆದ್ರು. ಹನುಮಂತು ಅವರು ರನ್ನರ್ ಅಪ್ ಆದ್ರು, ಅವರು ಬಿಗ್ ಬಾಸ್ ಅನ್ನೇ ಗೆದ್ರು. ನೀವು ಕೂಡ ಅವರಿಗೆ ಒಳ್ಳೆ ಅವಕಾಶ ಕೊಡ್ತಾ ಇದ್ರೆ ಖಂಡಿತವಾಗ್ಲೂ ಅವರು ಇನ್ನೂ ಎತ್ತರಕ್ಕೆ ಏರ್ತಾ ಇದ್ರು, ನಿಮ್ಮ ಜೊತೆನೆ ಇರ್ತಾ ಇದ್ರು ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗೇನೆ ಈ ರೀತಿ ಪೋಸ್ಟ್ ಅನ್ನ ಹಾಕುವಂತ ಅವಶ್ಯಕತೆ ಇತ್ತ ನಿಮ್ಗೆ? ನಿಜವಾಗ್ಲೂ ಹನುಮಂತು ಅವರ ಗೆಲುವು ಖುಷಿ ಕೊಟ್ಟಿದ್ರೆ ಜಸ್ಟ್ ಅವರಿಗೆ ವಿಶ್ ಮಾಡಿದ್ರೆ ಸಾಕಿತ್ತು. ನಾವು ಅವರನ್ನ ಗುರುತಿಸಿದ್ವಿ, ನಾವು ಬಳಕೆಗೆ ತಂದಿದ್ವಿ ಅನ್ನೋ ವಿಚಾರ ಯಾಕೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಒಂದಷ್ಟು ಮಂದಿ ಜೀ ಕನ್ನಡ ಚಾನೆಲ್ ಕನ್ನಡಿಗರಿಗೆ ಹನುಮಂತು ಅವರನ್ನ ಪರಿಚಯಿಸಿತು, ಕಲರ್ಸ್ ಕನ್ನಡದವರು ಕನ್ನಡ ಕುಲಕೋಟಿಯನ್ನ ಹನುಮಂತನ ಮೂಲಕ ಗೆದ್ದಿತ್ತು ಅನ್ನೋ ಕಮೆಂಟ್ ಅನ್ನ ಹಾಕಿದ್ದಾರೆ. ಕಲರ್ಸ್ ವಾಹಿನಿಯವರಿಗೆ ಧನ್ಯವಾದ ತಿಳಿಸಿ ಅವರು ನಿಮ್ಮ ಚಾನೆಲ್ ಅವರಿಗೆ ವಿನ್ ಮಾಡಿರೋದಕ್ಕೆ ಅಂತ ಒಬ್ರು ಕಮೆಂಟ್ ಅನ್ನ ಹಾಕಿದ್ದಾರೆ. ಅದೇ ರೀತಿ ಇನ್ನೊಂದಷ್ಟು ಕಮೆಂಟ್ಗಳಿದೆ. ಬರೀ ಹನುಮಂತು ಅವರಿಗೆ ಯಾಕೆ ನೀವು ವಿಶ್ ಅನ್ನ ಮಾಡ್ತೀರಿ, ಮೋಕ್ಷಿತಾಗೂ ಮಾಡಿ, ಗೌತಮಿ ಅವರಿಗೂ ಮಾಡಿ, ಅವರು ಕೂಡ ನಿಮ್ಮ ಚಾನೆಲ್ನಿಂದ ಬಂದಂತಹ ಪ್ರತಿಭೆಗಳು ಅಲ್ವಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಸದ್ಯ ಈ ಪೋಸ್ಟ್ ಸೋಶಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಒಂದಷ್ಟು ಮಂದಿ ಹನುಮಂತು ಅವರಿಗೆ ಶುಭಾಶಯಗಳನ್ನ ತಿಳಿಸಿದ್ರೆ, ಮತ್ತೊಂದಷ್ಟು ಮಂದಿ ಜೀ ಕನ್ನಡ ಈಗ ಈ ಒಂದು ಪೋಸ್ಟ್ ಅನ್ನ ಹಾಕುವಂತ ಅವಶ್ಯಕತೆ ಇತ್ತ, ಅವತ್ತು ಅವರನ್ನ ಸರಿಯಾಗಿ ಬಳಸ್ಕೊಳ್ಬೇಕಾಗಿತ್ತು, ಈವಾಗ ಅದ್ರ ಬಗ್ಗೆ ಮಾತನಾಡಿ ಏನ್ ಪ್ರಯೋಜನ, ಈ ರೀತಿ ಅವರಿಗೆ ವಿಶ್ ಮಾಡುವಂತ ಅವಶ್ಯಕತೆ ಬೇಕಾಗಿರ್ಲಿಲ್ಲ, ಸುಮ್ನೆ ನಗೆ ಪಾಟಲಿಗೆ ಈಡಾಗುವಂತ ವಿಚಾರ ಅಂತ ಒಂದಷ್ಟು ಜನ ಕಮೆಂಟ್ ಅನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ಪೋಸ್ಟ್ ಕಲರ್ಸ್ ಕನ್ನಡ ವಾಹಿನಿ ಹಾಗೆ ಜೀ ಕನ್ನಡ ಮಧ್ಯೆ ಯಾವ ರೀತಿ ಪೋಸ್ಟ್ ವಾರ್ಗಳಿಗೆ ಕಾರಣ ಆಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.